ಐಶ್ವರ್ಯಗೌಡ್ರೆ, ನಮಗೂ ನಿಮಗೂ ಏನ್ ವ್ಯವಹಾರ ನಡೆದಿದೆ ಅದನ್ನ ಬಹಿರಂಗ ಪಡಿಸಿ ಅಂತ ತಂದು ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆನೋ ಅಥವಾ ಎಲ್ಲೋ ಇಡೀ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡ್ಬೇಕಾಗುತ್ತೆ. ಇದು ನಾನೊಬ್ಬ ಶಾಸಕನಾಗಿ ಕೆಲಸ ಮಾಡಿರ್ತಕ್ಕಂಥವನು, ಗೌರವಾನ್ವಿತವಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥವನು. ನನ್ನ ಮೇಲೆ ಯಾವುದೇ ವಿಚಾರವನ್ನ ಆರೋಪ ಮಾಡ್ಬೇಕಾದ್ರೆ ಅದರಲ್ಲಿ ತಿರುಳಿರ್ಬೇಕು. ತಿರುಳಿಲ್ದೇನೆ ಸುಮ್ಮನೆ ನಮ್ಗ ಅವ್ರಿಗೆ ಸಂಪರ್ಕ ಇತ್ತು ಅಂತ ಎಲ್ಲೋ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳೋದು ಆಯ್ತು, ನೀವ್ ಹೇಳಿದ್ದೀರಲ್ವಾ. ಇವತ್ ನಾನ್ ಹೇಳ್ತಾ ಇದ್ದೀನಿ ಐಶ್ವರ್ಯಗೌಡ್ರಿಗೆ, ನೀವೊಬ್ಬ ಹೆಣ್ಣು ಮಗಳಿದ್ದೀರಿ ಅಂತ ಹೇಳಿ ನಿಮ್ಗೆ ಹೆಚ್ಚಿನ ಗೌರವ ಕೊಡ್ತೀವಿ ನಾವು. ಆದ್ರೆ ನೀವ್ ಮಾಡಿರೋ ಕೆಲ್ಸಕ್ಕೆ ಗೌರವ ಇಲ್ಲ. ನೀವ್ ಮಾಡಿರೋದೆಲ್ಲ 420 ಕೆಲ್ಸ ಅಲ್ಲ. ನೀವ್ ಮಾಡಿರೋದೆಲ್ಲ ಇರಿ ಸರ್, ತಡ್ಕೊಳ್ಳಿ ಸರ್ ಸ್ವಲ್ಪ. ನೀವು ಮಾಡಿರೋದು ಐಶ್ವರ್ಯಗೌಡ್ರೆ 420 ಕೆಲಸ ಅಂತ ಹೇಳಿ ಈಗಾಗಲೇ FIR ನಲ್ಲಿ 420 ಅಂತಾನೆ ಒಂದ್ ಕಾಲಮ್ನಲ್ಲಿ ಒಂದ್ ಇದನ್ನ ಹಾಕಿದ್ದಾರೆ, ಒಂದ್ ಸೆಕ್ಷನ್ ಹಾಕಿದಾರೆ ಅಲ್ವಾ? ಯಾರ್ 420? ನನ್ ಜೊತೆಲಿರೋರು ಯಾರೋ 420 ಅಂತ ಹೇಳಿದಿರಲ್ಲ, ಯಾರಿದ್ದಾರೆ ನನ್ ಜೊತೆ 420ಗಳು? ಹೇಳ್ಬೇಕಲ್ಲ, ಹೆಸರು ಹೇಳ್ರಿ. ಇಲ್ಲ ನೀವೇ 420 ಕೇಸ್ ಹಾಕ್ಸ್ಕೊಂಡಿದ್ದೀರಿ ನೀವು, ನೀವೇ 420 ಅಲ್ವಾ? 420 ಅಲ್ವಾ ನೀವು? ಅಂತ ಕ್ರಿಮಿನಲ್ ಕೆಲಸಗಳನ್ನ ಮಾಡಿರೋ DK Suresh ಅವ್ರ ಹೆಸರು ಹೇಳ್ಕೊಂಡು ನನ್ ತಂಗಿ ಅಂತ ಹೇಳಿ ಎಲ್ಲಾರ್ಗು ದಿಕ್ ತಪ್ಸೋ ಕೆಲಸ ಮಾಡಿ ಅಂತ ಒಬ್ಬ MP ಅವರು ಸಮಾಜದಲ್ಲಿ ದೊಡ್ಡ, ನಾ 3-4 ಬಾರಿ MP ಆಗಿದ್ದವ್ರಿಗೂ ಅವಮಾನ ಮಾಡಿದ್ದೀರಿ. ನಿಮ್ಗೂ ಅವ್ರಿಗೂ ಏನ್ರಿ ಸಂಬಂಧ? DK Suresh ಅವ್ರಿಗೂ ನಿಮ್ಗೂ ಏನ್ ಸಂಬಂಧ? ನನ್ನ ಜೊತೆ ಏನೋ ಸಣ್ಣ ವ್ಯವಹಾರ ಅಂತಿದೆ, ಅದೇನ್ ತರ್ಸಿ ಬಹಿರಂಗ ಪಡಿಸಿ ಇಡ್ರಿ. ಯಾಕಂದ್ರೆ ಸಮಾಜ ತಪ್ಪು ತಿಳಿಬಾರ್ದು. ಆಮೇಲೆ ನೋಡೋಣ ನೀವೇನ್ ಇಡ್ತೀರಾ ಅಂತ ಹೇಳಿ ಆಮೇಲೆ ಬೇಕಾದ್ರೆ ಮಾಡೋಣ. ನನಗೆ ಏನು ಪರಿಚಯ ಇಲ್ಲ ನೋಡಿ. ಒಂದ್ ಹೇಳ್ತೀನಿ ಕೇಳಿ, ಆಕೆ ಮಳವಳ್ಳಿ ತಾಲೂಕ್ನವರು, ಕಿರ್ಗಾವ್ಲ್ ಹೋಬಳಿ, ಕಿರ್ಗಾವ್ಲ್ ಗ್ರಾಮದವರು ಅಂದ್ಮೇಲೆ ನಾನು ಯಾರು ಅಂತ ಗೊತ್ತಿಲ್ಲದೆ ಇರ್ತದ? ಚಿಕ್ಕ ಮಕ್ಳಿಗೂ ಕೂಡ ಶಾಸಕನಾಗಿ ಕೆಲಸ ಮಾಡಿದವ್ರಿಗೆ ಸಹಜವಾಗಿ ಇರುತ್ತೆ. ನಮಗೆ ಅವ್ರ ಪರಿಚಯ ಇರಲ್ಲ, ನಾವ್ ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಯಾರು ಅಂತ ನಮಗ್ ಗೊತ್ತಿರಲ್ಲ ಕೆಲವು ಸಮಯದಲ್ಲಿ. ಆಯ್ತಾ? ಮದುವೆಗೆ ಹೋದಾಗ ಅವ್ರು 420 ಕೆಲಸ ಮಾಡಿರ್ಲಿಲ್ವಲ್ಲ, ಪಾಪ ಒಳ್ಳೆಯವರಾಗ. ಅದನ್ನೇ ನಾನು ಹೇಳ್ತಾ ಇರೋದು. ನಾನು ಅವ್ರ ಜೊತೆ ಏನ್ ವ್ಯವಹಾರ ಯಾವಾಗ ಮಾಡಿದೀನಿ, ಆ ವ್ಯವಹಾರದ ಗುಟ್ಟನ್ನ ಬಯಲ್ಪಡಿಸಿ, ಬಹಿರಂಗ ಪಡಿಸಿ ಹೇಳಿ. ಇಲ್ಲಿ ನೀವೇನಾದ್ರೂ ಹೇಳಲಿಲ್ಲ ಅಂದ್ರೆ ಬೇರೆ ತರ ನಾವು ಕೂಡ ಅದ್ರ ಬಗ್ಗೆ ನಿಮ್ ಬಗ್ಗೆ ನಾವು ಬೇರೆ ಕಾನೂನು ರೀತಿಯಲ್ಲಿ ಕ್ರಮ ವಹಿಸ್ಬೇಕಾಗ್ತದೆ. ಮರಳ ಇರ್ಲಿ ಸಾರ್, ಏನೋ ಇರ್ಲಿ, ಆಯ್ತು. ಏಜ್ ಆದ್ಮೇಲೆ ಅರಳು ಮರಳೆ ನಿಮಗೂ ಒಂದಿನ ವಯಸ್ಸಾಯ್ತದೆ ಐಶ್ವರ್ಯ ಗೌಡ್ರೆ, ನಿಮ್ಗೂ ಅರಳು ಮರಳು ಆಗದೆ ಇರಲ್ಲ, ನಿಮ್ಗೂ ಅರಳು ಮರಳು ಆಗುತ್ತೆ. ನನ್ಗೆ ಅರಳು ಮರಳು ಅಂತ ಹೇಳ್ಬೇಡಿ. ನಾನು ಇನ್ನೂ ಕೂಡ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ 60 ವರ್ಷಕ್ಕ 58 ವರ್ಷಕ್ಕೆ ಯಾರಿಗೂ ಅರಳು ಮರಳು ಆಗಲ್ಲ. ಅವೆಲ್ಲ 85ರ ಮೇಲೆ ಆಯ್ತಾ ಅರಳು ಮರಳು ಆಗೋದು. ಅವೆಲ್ಲ ಇಂಥ ಭಾಷೆ ಬಳಸೋದನ್ನ ಬಿಟ್ಬಿಡಿ. ಪಾಪ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಭಾಷೆ ಯಾವ್ದಕ್ಕೆ ಯಾವ್ದನ್ನ ಬಳಸ್ಬೇಕು ಅನ್ನೋದು ಫಸ್ಟ್ ಕಲ್ತ್ಕೊಳ್ಳಿ ಐಶ್ವರ್ಯಗೌಡ್ರೆ. ಅರಳು ಮರಳು ಅನ್ನೋದು ಆ ಭಾಷೆ ಬಳಸಿದಿರಲ್ಲ, ನನಗ್ ಬಳಸೋದಲ್ಲ ಅದು, ನೀವು ಬಳಸೋದು ಬೇರೆಯವ್ರಿಗೆ ಬಳಸೋದು. ನಿಮ್ ಜೊತೆ ಏನ್ ವ್ಯವಹಾರ ಮಾಡಿದೀನಿ, ನಿಮ್ ಜೊತೆ ಏನ್ ಸಂಬಂಧ ಇದೆ ಅಂತ ಹೇಳ್ರಿ. ಬೇರೆ ರೀತಿ ತಪ್ಪಾಗದ್ ಬೇಡ ಸಮಾಜಕ್ಕೆ ತಂದು ಹೇಳಿ. ಇಲ್ಲ, ಹೇಳಲಿಲ್ಲ ಅಂದ್ರೆ, ನೀವೇನು ಬಹಿರಂಗ ಪಡಿಸ್ಲಿಲ್ಲ, ಸಾಬೀತ್ ಪಡಿಸ್ಲಿಲ್ಲ ಅಂದ್ರೆ ಮುಂದೆ ಕೋರ್ಟ್ ಇದೆ. ಟಪರ್.